Hi friends, welcome to Kavya creation. ರಿಂಗನ್ನು ಉಪಯೋಗಿಸಿ ಒಂದು ಕುಚ್ಚನ್ನು ಯಾವ ರೀತಿ ಕಟ್ಟುವುದು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಈ ಕುಚ್ಚು ಕಟ್ಟುವುದಕ್ಕೆ ನಿಮಗೆ ಕರೆಕ್ಟಾಗಿ 20 ನಿಮಿಷ ಸಾಕು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಬೇಗ ಆಗೋಗುತ್ತೆ. ಬೇಕಾಗುವ ಮೆಟೀರಿಯಲ್ಸನ್ನು ನೋಡೋಣ ಬನ್ನಿ ನಾವಿವಾಗ. ನೋಡಿ, ring beads, hemming needle, golden zari, ಒಂದು ಕಟ್ಟರು. ಹಂಗೇನೆ ನಾನಿಲ್ಲಿ ಸ್ಯಾರಿ ಕಲರ್ ದಾರವನ್ನು ಆಲ್ರೆಡಿ ನಾನು 2 ಸೂಜಿಗೆ ಹಾಕಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಲೇಯರ್ ಹಾಕ್ಕೊಂಡಿದ್ದೀನಪ್ಪ ಅಂದರೆ 50 ಲೇಯರ್ಸ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಒಂದೊಂದು ಸೂಜಿಗೆ ನಾನು 50 ಲೇಯರ್ಸ್ ಹಾಕ್ಕೊಂಡಿದ್ದೀನಿ. ಇಷ್ಟೇ ಈ ಕುಚ್ಚು ಹಾಕುವುದಕ್ಕೆ ಬೇಕಾಗುವ ಮೆಟೀರಿಯಲ್ಸು. ಹಾಕುವ ವಿಧಾನವನ್ನು ನೋಡೋಣ ಬನ್ನಿ. ನೋಡಿ, ಆಲ್ರೆಡಿ ನಾನು ಹಾಕಿಟ್ಕೊಂಡಿದ್ದೆ ಅಲ್ಲ, ಆ ದಾರದಿಂದ ನಾನು ಸೀರೆನ ಸೀದಾನೆ ಹಾಕ್ಕೊಂಡಿದ್ದೀನಿ, ಉಲ್ಟಾ ಹಾಕ್ಕೊಂಡಿಲ್ಲ. ಹಾಕ್ಕೊಂಡ್ಬಿಟ್ಟು ತೂಕವನ್ನು ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ದಾರವನ್ನು ಮೇಲ್ಗಡೆಗೆ ಎಳ್ಕೊಂಡ್ಬಿಟ್ಟು ಸೂಜಿಯ ಒಳಗಡೆ ಬೀಡ್ಸನ್ನು ಸೇರಿಸ್ಬಿಟ್ಟು ಈ ರೀತಿ ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದಕ್ಕೆ ಎಳ್ಕೋಬೇಕು. ದಾರನ ಎಳ್ಕೊಂಬಿಟ್ಟು ಈ ರೀತಿಯಾಗಿ ನಾವು ಕಟ್ಕೋಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಕೈಯಲ್ಲಿ ದಾರವನ್ನು ನೀಟಾಗಿ ನೀಟ್ ಮಾಡ್ಕೊಳ್ಳಿ. ನಂತರ ಗೋಲ್ಡನ್ ಜರಿ ಕಟ್ ಮಾಡ್ಕೊಂಬಿಟ್ಟು ನಾರ್ಮಲ್ ನೀವು ಹೆಂಗೆ ಬೇಬಿ ಕುಚ್ಚು ಕಟ್ತೀರೋ ಆ ವಿಧಾನದಲ್ಲೇ ಕಟ್ಕೊಂಬಿಡಿ. ನಾನು ಬಂದುಬಿಟ್ಟು ಇದೇ ರೀತಿಯಾಗಿ ಕುಚ್ಚು ಕಟ್ಟೋದು, ಸೊ ಅದರಿಂದಾಗಿ ನಾನು ಹೀಗೇನೆ ಕಟ್ತಾಯಿದ್ದೀನಿ ಫ್ರೆಂಡ್ಸ್. 2 ರೌಂಡ್ ಸುತ್ಕೊಂಡ್ಬಿಟ್ಟು 2 not ಹಾಕ್ಬಿಟ್ಟು ಹೆಮ್ಮಿಂಗ್ ನೀಡಲನ್ನು ಕುಚ್ಚಿನ ಸೆಂಟ್ರಿಗೆ ನಾನು ತೂರಿಸ್ಬಿಟ್ಟು ಸೂದಿಯನ್ನು ಈ ರೀತಿಯಾಗಿ ಒಂದು ಲೇಯರ್ ತೂರಿಸ್ಬಿಟ್ಟು ಎಳ್ಕೊಂಬಿಟ್ಟು ಕಟ್ ಮಾಡ್ತೀನಿ. ನಾನು ಇಲ್ಲಿ ಉದ್ದ ಬಂದುಬಿಟ್ಟು 1.5 ಇಂಚ್ ಉದ್ದಕ್ಕೆ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇದು ಸ್ವಲ್ಪ ದೂರ ಹಾಕ್ತೀವಿ ನಾವು, ಅದರಿಂದಾಗಿ ಸ್ವಲ್ಪ ಉದ್ದ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಬೀಡ್ಸ್ನ ಈ ರೀತಿಯಾಗಿ ಕೆಳಗಡೆಗೆ ತಳ್ಕೋಬೇಕು. ನೋಡಿ, ಈ ರೀತಿಯಾಗಿ ಕುಚ್ಚು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನೆಕ್ಸ್ಟ್ ಕುಚ್ಚು ಕೂಡ ಹಾಕ್ತಾಯಿದ್ದೀನಿ. ನಾನು ಗ್ಯಾಪ್ ಎಷ್ಟಪ್ಪ ಬಿಟ್ಟಿದ್ದೀನಿ ಅಂತಂದರೆ 1.5 ಇಂಚ್ ಬಿಟ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ದಾರವನ್ನು ಈ ರೀತಿಯಾಗಿ ಮೇಲ್ಗಡೆಗೆ ಹೆಲ್ಕೊಂಬಿಟ್ಟು ಸೂಜಿಗೆ ಬೀಡ್ಸನ್ನು ಹಾಕ್ಕೊಂಬಿಟ್ಟು ಹೆಲ್ಕೊಳ್ಳಿ. ದಾರವನ್ನು ಎಳ್ಕೊಂಬಿಟ್ಟು ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ನಾನು 1.5 ಇಂಚು ಉದ್ದಕ್ಕೆ ಬಿಟ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅದರಿಂದಾಗಿ ನಾನು 1.5 ಇಂಚ್ ಉದ್ದಕ್ಕೇ ಕುಚ್ಚು ಕೂಡ ನಾನು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಕುಚ್ಚಿನ ಫಿನಿಶಿಂಗ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಈ ರೀತಿ ಬೀಡ್ಸ್ ಬೆರಳಲ್ಲಿ ಕೆಳಗಡೆಗೆ ಅಂದ್ರೇ ಅದು ನೀಟಾಗಿ ಕೆಳಗಡೆಗೆ ಫೋಲ್ಡ್ ಆಗಿಬಿಡುತ್ತೆ. ತಿರ್ಗಾ ಇನ್ನೊಂದು ಕುಚ್ಚು ಕೂಡ ಅಷ್ಟೇ, ದಾರವನ್ನು ಬಟ್ಟೆಗೆ ಹಾಕಿ ಎಳ್ಕೊಂಬಿಟ್ಟು ಬೀಡ್ಸನ್ನು ಹಾಕ್ಕೊಂಬಿಟ್ಟು ಈ ರೀತಿಯಾಗಿ 1.5 ಇಂಚಿಗೆ ಅಲ್ಲ, ಸೊ 1.5 ಇಂಚಿಗೆ ನಾನು ಎಳ್ಕೊಂಬಿಟ್ಟು ನಾರ್ಮಲ್ ಗೋಲ್ಡನ್ ಜರಿಯಲ್ಲಿ ನಾನು 2 ರೌಂಡನ್ನು ಸುತ್ತಬಿಟ್ಟು ಒಂದೆರಡು ನಾಟನ್ನು ಹಾಕ್ಕೊತೀನಿ ಫ್ರೆಂಡ್ಸ್ ಗಟ್ಟಿಯಾಗಿ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ನಾನು ಒಂದೆರಡು ನಾಟನ್ನು ಹಾಕ್ಕೊತಾ ಇದ್ದೀನಿ. ನಂತರ ಹೆಮ್ಮಿಂಗ್ ನೀಡಲ್ ಕುಚ್ಚಿನ ಸೆಂಟ್ರಿಗೆ ಸುಚ್ಚಿಬಿಟ್ಟು ಈ ರೀತಿಯಾಗಿ ಎಳ್ಕೊಂಬಿಟ್ಟು ಕಟ್ ಮಾಡೋದು ಅಷ್ಟೇ ಕುಚ್ಚನ್ನ.
ನೋಡಿ, 1.5 ಇಂಚ್ಗೆ ನಾನು ಕಟ್ ಮಾಡ್ತಾಯಿದ್ದೀನಿ. ಬೀಡ್ಸ್ನ ಈ ರೀತಿ ಕೆಳಗಡೆಗೆ ತಳ್ಕೋಬೇಕು. ಇಲ್ಲ ನಾವು ಬೀಡ್ಸ್ ಕೆಳಗಡೆಗೆ ತಳ್ಕೊಳ್ಳಲ್ಲ, ನಮ್ಗೆ ಹಿಂಗೇನೆ ಇಷ್ಟ ಅಂದರೂ ಕೂಡ ನೀವು ಮೇಲ್ಗಡೆಗೆ ಹಾಗೇನ ಬಿಟ್ಕೋಬೋದು ಬೀಡ್ಸು. ನೋಡಿ, ನಾನು ಮೂರು ಮೂರು ಕಲರ್ ಕೊಡ್ತಾಯಿದ್ದೀನಿ. ಸಾರಿ, ಒಂದು ಕಲರ್ ಕುಚ್ಚು ಮೂರು ಮೂರು ಹಾಕ್ಕೊತಾ ಇದ್ದೀನಿ. ಫಸ್ಟು ಒಂದು ಕಲರ್ ಹಾಕ್ಕೊಂಡ್ಬಿಟ್ಟೆ 3 ಕುಚ್ಚು. ನೆಕ್ಸ್ಟ್ ಇನ್ನೊಂದು ಕುಚ್ಚನ್ನು ಕೂಡ 3 ಹಾಕ್ಕೊತಾ ಇದ್ದೀನಿ. ಇಲ್ಲ ನಮ್ಗೆ ಹಿಂಗೆ ಈ ಥರ ಬೇಡ, ಈ ಥರನೇ ಬೇಕು ಅಂದರೆ ನೀವು ಹಿಂಗೆ ಬೀಡ್ಸ್ನ ಮೇಲೆಗೂ ಕೂಡ ಬಿಟ್ಕೋಬೋದು. ಬಟ್ ನನ್ನ ಕಸ್ಟಮರ್ ಬಂದುಬಿಟ್ಟು ಇದೇ ರೀತಿಯಾಗಿ ಬೇಕು ಅಂತ ಅಂದಿದ್ರು, ಅದರಿಂದಾಗಿ ನಾನು ಬೀಡ್ಸ್ನ ಕೆಳಗಡೆಗೆ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಈ ಕುಚ್ಚು ಹಾಕುವುದು. ನಾನು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಸ್ಯಾರಿ ಫುಲ್ ಹಾಕಿದ್ಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಕುಚ್ಚು ಡಿಸೈನ್. ತುಂಬ ಬೇಗ ಕೂಡ ಆಗೋಗುತ್ತೆ ಫ್ರೆಂಡ್ಸ್. ನಿಮ್ಗೆ 20 ನಿಮಿಷದಲ್ಲಿ ಕುಚ್ಚು ಕಟ್ಟುವುದು ಫಿನಿಶ್ ಆಗುತ್ತೆ. ಇಷ್ಟೇ. ಯಾರಿಗಾದರೂ ಈ ಡಿಸೈನ್ ಇಷ್ಟ ಆಗಿದರೆ please subscribe to my channel friends.